Welcome to Mass Study Academy channel. Karnataka T E T, G P S T R, P S T R, H S T R ತಯಾರು ನಡೆಸ್ತಿರುವಂಥ ಅಭ್ಯರ್ಥಿಗಳಿಗೆ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ, ಸಮಾಜ ವಿಜ್ಞಾನ ವಿಷಯದ ಇವತ್ತು ಸಂಭವನೀಯ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ಇಷ್ಟ ಆದರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸಪ್ತ ಸಿಂಧು ಎಂದು ಕರೆಯಲ್ಪಡುವ ನದಿಗಳ ಸರಿಯಾದ ಗುಂಪನ್ನು ಗುರುತಿಸಿ ಅಂತ ಇದೆ. ಸಿಂಧು, ವಿತಸ್ತ, ಅಸಿಕ್ನಿ, ಪರುಷ್ಣಿ, ವಿಶಾಪ, ಶುತುದ್ರಿ ಮತ್ತು ಸರಸ್ವತಿ ಇದಕ್ಕೆ ಸರಿಯಾದ ಉತ್ತರ. ಒಂದನೇ ಪ್ರಶ್ನೆಗೆ ಆಪ್ಷನ್ ಎ ಸರಿಯಾದ ಉತ್ತರ. ಇವುಗಳನ್ನ ಸಪ್ತ ಸಿಂಧು ಅಂತಂದ್ರೆ ಏಳು ನದಿಗಳ ಏಳು ನದಿಗಳ ಒಂದು ಸಿಂಧು ಅಂತ ತಳಿ ಕರೀತಾರೆ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಸ್ತೋತ್ರಗಳ ಮತ್ತು ಯಜ್ಞಗಳ ಅಂತರ್ಥವನ್ನು ವಿಶ ವಿಶದಪಡಿಸುವ ಭಾಗ ಯಾವುದು ಅಂತ ಕೇಳಿದ್ದಾರೆ. ಸಂಹಿತೆ, ಬ್ರಾಹ್ಮಣಕ, ಅರಣ್ಯಕ, ಉಪನಿಷತ್ ಅಂತ ಇದೆ. ಆಪ್ಷನ್ ಸಿ ಅರಣ್ಯಕಗಳು ಸರಿಯಾದ ಉತ್ತರ ಸ್ನೇಹಿತರೆ, ಅರಣ್ಯಕಗಳು. ಓಕೆ, ನೆಕ್ಸ್ಟ್ ನೋಡಿ, ಸುಭಾಷ್ ಚಂದ್ರ ಬೋಸ್ ಇವರ ಪ್ರಭಾವದಿಂದ ರಾಜಕೀಯಕ್ಕೆ ಬಂದವರು ಯಾರು? ಚಿತ್ತರಂಜನ್ ದಾಸ್, ಮೋತಿಲಾಲ್ ನೆಹರು, ಜಯಪ್ರಕಾಶ್ ನಾರಾಯಣ್, ಆಚಾರ್ಯ ನರೇಂದ್ರ ದೇವ್. ಸುಭಾಷ್ ಚಂದ್ರ ಬೋಸ್ ಇವರ ಪ್ರಭಾವದಿಂದ ರಾಜಕೀಯಕ್ಕೆ ಬಂದವರು ಚಿತ್ತರಂಜನ್ ದಾಸ್. ಆಪ್ಷನ್ ಎ ಸರಿಯಾದ ಉತ್ತರ, ಚಿತ್ತರಂಜನ್ ದಾಸ್. ನೆಕ್ಸ್ಟ್ ನೋಡಿ, ವಿಟೋ ಅಧಿಕಾರ ಹೊಂದಿರುವ ದೇಶಗಳ ಸರಿಯಾದ ಗುಂಪು ಅಮೆರಿಕ ಸಂಯುಕ್ತ ಸಂಸ್ಥಾನ, ಭಾರತ, ಜಪಾನ್, ರಷ್ಯಾ, ಜರ್ಮನಿ. ಅಮೆರಿಕ ಸಂಯುಕ್ತ ಸಂಸ್ಥಾನ, Russia, Bharat, China, Britain. Russia, China, America ಸಂಯುಕ್ತ ಸಂಸ್ಥಾನ, ಬ್ರೆಜಿಲ್. ಅಮೆರಿಕ ಸಂಯುಕ್ತ ಸಂಸ್ಥಾನ, ರಷ್ಯಾ, ಬ್ರಿಟನ್, ಫ್ರಾನ್ಸ್, ಚೀನಾ ಅಂತ ಇದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅಮೆರಿಕ ಸಂಯುಕ್ತ ಸಂಸ್ಥಾನ, ರಷ್ಯಾ, ಬ್ರಿಟನ್, ಫ್ರಾನ್ಸ್, ಚೀನಾ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಮೊದಲೆರಡು ಪದಗಳಿಗಿರುವ ಸಂಬಂಧವನ್ನು ಗುರುತಿಸಿ ಮೂರನೆಯ ಪದಕ್ಕೆ ಸಂಬಂಧಿಸಿದ ಆಯ್ಕೆಯನ್ನು ಗುರುತಿಸಿ. ಕೊಳ್ಳುವಿಕೆ, ವಿನಿಮಯ ಚಟುವಟಿಕೆ, ಗಣಿಗಾರಿಕೆ ಯಾವುದು ಅಂತ ಕೇಳಿದ್ದಾರೆ. ವಿತರಣಾ ಚಟುವಟಿಕೆ, ಅನುಭೋಗಿ ಚಟುವಟಿಕೆ, ಉತ್ಪಾದಕ ಚಟುವಟಿಕೆ, ಆರ್ಥಿಕೇತರ ಚಟುವಟಿಕೆ. ನೋಡಿ, ಕೊಳ್ಳುವಿಕೆ ವಿನಿಮಯ ಚಟುವಟಿಕೆ ಆದರೆ ಗಣಿಗಾರಿಕೆ ಅನ್ನೋದು ಉತ್ಪಾದಕ ಚಟುವಟಿಕೆ ಆಗಿದೆ, ಉತ್ಪಾದನೆ ಮಾಡುವಂಥದ್ದು ಉತ್ಪಾದಕ ಚಟುವಟಿಕೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಅರ್ಥಶಾಸ್ತ್ರದ ಅಧ್ಯಯನವು ಕೇವಲ ಜ್ಞಾನವಾ ಜ್ಞಾನದಾಯಕವಾಗಿರದೆ ಫಲದಾಯಕವೂ ಆಗಿದೆ ಎಂದು ವ್ಯಾಖ್ಯಾನಿಸಿದವರು ಎ ಪಿ ಪಿಗು ಅವರು. ಎ ಸಿ ಪಿಗು ಸರಿಯಾದ ಉತ್ತರ, ಆಪ್ಷನ್ ಎ. ನೆಕ್ಸ್ಟ್ ನೋಡಿ, ಹೇಳಿಕೆ ಒಂದು, ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರಕ್ಕೆ ಮೊದಲು ಭಾರತದಲ್ಲಿ ಜನಿಸಿದವರಿಗೆ ಹಾಗೂ ನೆಲೆಸಿದವರಿಗೆ ಪೌರತ್ವ ನೀಡಲಾಗಿದೆ. ಹೇಳಿಕೆ ಎರಡು, ಭಾರತದ ರಾಷ್ಟ್ರಪತಿಯವರಿಗೆ ಪೌರತ್ವಕ್ಕಾಗಿ ಪರಕೀಯರ ಅರ್ಜಿ ಅರ್ಜಿ ಸಲ್ಲಿಸಿ ಪೌರತ್ವವನ್ನು ಸಂಪಾದಿಸಿಕೊಳ್ಳಬಹುದು ಅಂತಿದೆ. ನೋಡಿ, ಇದಕ್ಕೆ ಹೇಳಿಕೆ ಒಂದು ಮತ್ತು ಎರಡು ಎರಡು ಇವು ಸರಿಯಾಗಿವೆ.
ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಪಾತ್ರ ಪ್ರಜ್ಞೆಗೆ ಸೂಕ್ತವಾದ ಉದಾಹರಣೆ ಯಾವುದು? ದಾದಿಯು ಔಷಧಿಯನ್ನು ನೀಡಿ ರೋಗಿಯ ಶುಶ್ರೂಷೆ ಮಾಡುವುದು ಅಂತ ಇದ್ದಾರೆ. ಇದು ಆಪ್ಷನ್ ಬಿ ಸರಿಯಾದ ಉತ್ತರ, ಆಪ್ಷನ್ ಬಿ. ಓಕೆ, ನೆಕ್ಸ್ಟ್ ನೋಡಿ, ಮಂಗೋಲರನ್ನು ಒಂದುಗೂಡಿಸಿ ಏಷ್ಯಾದಲ್ಲಿ ವಿಶಾಲ ಸಾಮ್ರಾಜ್ಯ ನಿರ್ಮಿಸಿದವರು ಯಾರು? ಚಂಗೀಸ್ ಖಾನ್ ಸರಿಯಾದ ಉತ್ತರ, option B Genghis Khan. Next ನೋಡಿ, ಭಾರತದ ಈಶಾನ್ಯ ಭಾಗಕ್ಕೆ ಕಳುಹಿಸಿದ ಔರಂಗಜೇಬನ ಸೇನಾನಿಗಳು ಯಾರು ಅಂತ ಕೇಳಿದರೆ, ಇದಕ್ಕೆ ಸರಿಯಾದ ಉತ್ತರ ಮೀರ್ ಜುಮ್ಲಾ ಮತ್ತು ದಿಲೇರ್ ಖಾನ್. ಆಪ್ಷನ್ ಬಿ ಸರಿಯಾದ ಉತ್ತರ. ಆಪ್ಷನ್ ಬಿ, ಎ ಮತ್ತು ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಭಾರತದ ನಕ್ಷೆಯಲ್ಲಿ ಸ್ಥಳವನ್ನು ವೀಕ್ಷಿಸಿ ಮತ್ತು ಅದಕ್ಕೆ ಸಂಬಂಧಿಸಿದ ಸರಿಯಾದ ಘಟನೆಯನ್ನು ಆಯ್ಕೆ ಮಾಡಿ ಅಂತ ಇದೆ. ನೋಡಿ, ಇಲ್ಲೊಂದು ಭಾರತದ ಮ್ಯಾಪನ್ನು ಕೊಟ್ಟಿದ್ದಾರೆ. ಮ್ಯಾ ಮ್ಯಾಪಲ್ಲಿ ಒಂದು ಚ ಒಂದು ಸ್ಥಳವನ್ನು ಗುರುತಿಸಿದ್ದಾರೆ. ಅದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದ್ದಾರೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೋಡಿ, ಇದು ಸಂಪೂರ್ಣ ಸ್ವರಾಜ್ಯ ಘೋಷಣೆ, ಚೌರಿ ಚೌರಾ ಘಟನೆ, ಚಂಪಾರಣ್ಯ ಚಳವಳಿ ಆರಂಭ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಅಧಿವೇಶನ ಅಂತ ಇದೆ. ಚೌರಿ ಚೌರಾ ಘಟನೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಉತ್ತರ ಅಟ್ಲಾಂಟಿಕ್ ಮಹಾಸಾಗರ ಶೀತ ಪ್ರವಾಹಗಳ ಸರಿಯಾದ ಜೋಡಿ ಯಾವುದು ಅಂತ ಕೇಳಿದ್ದಾರೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಎ ಮತ್ತು ಸಿ ಸರಿಯಾದ ಉತ್ತರ, ಎ ಮತ್ತು ಸಿ. ಓಕೆ, ನೆಕ್ಸ್ಟ್ ನೋಡಿ, ಅಪರಾಧ ನ್ಯಾಯಾಲಯಗಳಲ್ಲಿ ಜಿಲ್ಲಾ ಮಟ್ಟದ ಉನ್ನತ ನ್ಯಾಯಾಲಯ ಯಾವುದಂತ ಕೇಳಿದರೆ, ಅಪರಾಧ ನ್ಯಾಯಾಲಯಗಳಲ್ಲಿ ಜಿಲ್ಲಾ ಮಟ್ಟದ ಉನ್ನತ ನ್ಯಾಯಾಲಯ ಅಂತ ಕೇಳಿದಾಗ ಸೆಷನ್ಸ್ ನ್ಯಾಯಾಲಯ, ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಆರೋಹಿ ಮತ್ತು ಅವರೋಹಿ ಶಂಕುಗಳು ಈ ಕಾರ್ಯದಿಂದ ನಿರ್ಮಾಣವಾಗುತ್ತವೆ ಅಂತ ಇದೆ. ನೋಡಿ, ಆ ಅಂತರ್ಜಲ ಕಾರ್ಯ, ಸಮುದ್ರದ ಅಲೆಗಳ ಕಾರ್ಯ, ಮಾರುತಗಳ ಕಾರ್ಯ, ಜ್ವಾಲಾಮುಖಿಗಳ ಕಾರ್ಯ ಅಂತ ಇದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಎ ಅಂತರ್ಜಲ ಕಾರ್ಯ. ನೆಕ್ಸ್ಟ್ ನೋಡಿ, ಮೀನುಗಾರಿಕೆ, ಜಲಚರ ಕೃಷಿ ಮತ್ತು ನೌಕಾಯಾನಕ್ಕೆ ಸೂಕ್ತವಾದ ಸಾಗರ ತಳ ಭೂಸ್ವರೂಪ ಯಾವುದು ಅಂತ ಕೇಳಿದ್ದಾರೆ. ಖಂಡಾವರಣ ತಿಳಿಜಾರು, ಹಾಗೆ ಖಂಡಾವರಣ ಪ್ರದೇಶ, ಆಳಸಾಗರ ಮೈದಾನ, ಸಾಗರ ತಗ್ಗುಗಳಂತ ಇದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಖಂಡಾವರಣ ಇಳಿಜಾರು. ಓಕೆ ಸ್ನೇಹಿತರೆ, ಇನ್ನಷ್ಟು ಕ್ವಶನ್ಗಳನ್ನು ಮುಂದಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ Mass Study Academy ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.